ಚಾರ್ಮಾಡಿ ಘಾಟ್ನ ಕೆಳಕ್ಕೆ ಇಳಿದು ಇವಾಗ ಚೆಕ್ ಪೋಸ್ಟ್ನ ದಾಟ್ತಾ ಇದ್ದೀನಿ.
ತುಂಬ ವರ್ಷಗಳಾದಮೇಲೆ ಧರ್ಮಸ್ಥಳಕ್ಕೆ ಒಬ್ಬನೇ ಬಂದು ದೇವರ ದರ್ಶನ ಮಾಡ್ತಾ ಇದ್ದೀನಿ. ಮೂರು ಮೂರು ವರ್ಷದಿಂದ ವೆಯ್ಟ್ ಮಾಡಿ ಇವತ್ತು ಬಂದಿದ್ದೀನಿ ಧರ್ಮಸ್ಥಳಕ್ಕೆ.
ಬ್ಯಾಗ್ ಇಡಬೇಕು ಸರ್.
ಅರ್ಜೆಂಟ್ ಉಂಟಾ? ಅರ್ಜೆಂಟ್ ಇದ್ದರೆ ಅಲ್ಲೇ ಹೋಗಿ, ದೇವಸ್ಥಾನ ಪಕ್ಕ ಉಂಟು.
లేదు లేదు, ಇಲ್ಲ ಇಲ್ಲ, ಅರ್ಜೆಂಟ್ ಏನಿಲ್ಲ ರೀ.
ಅಲ್ಲಾದರೆ ಸ್ವಲ್ಪ.
ಎಂಟ್ರೆನ್ಸ್ ಇದು ರೆಸ್ಟ್ ಮಾಡ್ತಾ ಇದ್ದೀನಿ, ಒಂಥರ ಚೆನ್ನಾಗಿದೆ ಮಾತ್ರ. ಆ ಥರ ಇಲ್ಲಿ ಪಾರ್ಕ್ ಥರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ದರ್ಶನ ಮಾಡ್ಕೊ ಬರ್ಬೋದು. ಕೆಲವೊಂದು ದಿನಗಳಲ್ಲಿ ಮಾತ್ರ ಇಲ್ಲಿ ನೋಡೋಕ್ಕಾಗಲ್ಲ, ಅಷ್ಟು ಜನ ಇರ್ತಾರೆ. ಕೆಲವರು ಇಲ್ಲಿ ರೆಸ್ಟ್ ಮಾಡ್ತಾ ಇರ್ತಾರೆ ನೋಡಿ. ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ, ಎಷ್ಟು ಜನ ಬೇಕಾದ್ರೂ ಹೋಗ್ತಾ ಇರ್ಬೋದು, ಬರ್ತಾ ಇರ್ಬೋದು. ಒಂದು ಬ್ಲಾಗ್ ಬ್ಲಾಕ್ ಬ್ಲಾಕ್ ಇದೆ. ಯಾವಾಗ ಮಳೆ ಬರುತ್ತೆ, ಯಾವಾಗ ಬಿಸಿಲು ಬರುತ್ತೆ ಗೊತ್ತಾಗಲ್ಲ.
ಯಾರು ಎಲ್ಲಾದರೂ ಅಲ್ಲಿ ಹೋದಾಗ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಬರುತ್ತೆ. So give them good information.
ಇವಾಗ ಚಾರ್ಮಾಡಿ ಘಾಟ್ನ ಕೆಳಕ್ಕೆ ಇಳಿದು ಇವಾಗ ಚೆಕ್ ಪೋಸ್ಟ್ನ ದಾಟ್ತಾ ಇದ್ದೀನಿ. ನೋಡಿ, ಇದು ಚೆಕ್ ಪೋಸ್ಟ್ ಇದು. ಇಲ್ಲಿಂದ ನಾವು ಒಂದು ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಆಗುತ್ತೆ ದೇವಸ್ಥಾನದ ಹತ್ರಕ್ಕೆ ಹೋಗಬೇಕು ಅಂದರೆ ಒಂದು ಹನ್ನೆರಡು ಕಿಲೋಮೀಟರ್ ಆಗುತ್ತೆ ರೌಂಡ್ ಫಿಗರ್.
ಟೈಮ್ ಬಂದು ಒಂಬತ್ತು ಮೂವತ್ತು. ತುಂಬ ವರ್ಷಗಳಾದಮೇಲೆ ಧರ್ಮಸ್ಥಳಕ್ಕೆ ಒಬ್ಬನೇ ಬಂದು ದೇವರ ದರ್ಶನ ಮಾಡ್ತಾ ಇದ್ದೀನಿ. ಫೈನಲಿ ಧರ್ಮಸ್ಥಳ, ಏ ನನ್ನ ಜಾಕಿ ಧರ್ಮಸ್ಥಳ ಬಂದು ರೀಚ್ ಆದೆ. ಫೈನಲಿ ಧರ್ಮಸ್ಥಳ ರೀಚ್ ಆದೆ. ಆಹಾಹಾ, ಎಷ್ಟೋ ಖುಷಿ ಆಗ್ತದೆ, ಎಷ್ಟೋ ವರ್ಷದ ಕನಸು ಫೈನಲಿ ರೀಚ್ ಆದೆ. ನಾನು ಜಾಕಿ ಜೊತೆ ಬರ್ಬೇಕಂತ ತುಂಬ ಕನಸಿತ್ತು. ಮೂರು ಮೂರು ವರ್ಷದಿಂದ ವೆಯ್ಟ್ ಮಾಡಿ ಇವತ್ತು ಬಂದಿದ್ದೀನಿ ಧರ್ಮಸ್ಥಳಕ್ಕೆ. ಫೈನಲಿ ರೀಚ್ ಆಗಿದ್ದೀನಿ. ಡನ್. ಸ್ವಲ್ಪ ಹೊಟ್ಟೆಗೆ ಹಾಕ್ಕೊಂಡು ಹೋಗೋಣ. ವಾವ್, ಯಾವ ಥರ ಇದೆ, ಸೂಪರ್ ಮಾತ್ರ. ಇಲ್ಲಿ ಗಾಡಿನ ನಿಲ್ಲಿಸೋಣ. ಫೈನಲಿ ಇವಾಗ ನಾನು ಧರ್ಮಸ್ಥಳ ರೀಚ್ ಆದೆ. ಈಗ ಸ್ವಲ್ಪ ಬ್ಯಾಗ್ ಇಟ್ಟು ಈಗ ದರ್ಶನಕ್ಕೆ ಹೋಗ್ಬೇಕೀಗ. ನೋಡಿ ಈ ಥರ ಇದೆ ಎಂಟ್ರೆನ್ಸ್. ಈಗ ಲಗೇಜ್ನ ಇಡಬೇಕು, ಲಗೇಜ್ನ ಇಟ್ಟು ದೇವ್ರ ದರ್ಶನ ಮಾಡಬೇಕು. ಆ್ಯಕ್ಚುಲಿ ತುಂಬ ಬಿಸಿಲಿದೆ ಇವಾಗ. ನಿನ್ನೆ ಮೊನ್ನೆ ತುಂಬ ಮಳೆ ಇತ್ತು. ಮಳೆ ಇರೋದ್ರಿಂದ ತುಂಬ ಏನು ಪ್ರಿಪ್ರೇಷನ್ ಬೇಕಾದ್ರೆ ಮಾಡ್ಕೊಂಡು ಬಂದಿದ್ದೆ. ಬಟ್ ಇವಾಗ ನೋಡಿದ್ರೆ ಇಲ್ಲಿ ತುಂಬ ಬಿಸಿಲು, ಹೆವಿ ಅಂದರೆ ಹೆವಿ ಬಿಸಿಲಾಗಿ ಇವಾಗ. ಬಟ್ ಇನ್ನೂ ಸ್ವಲ್ಪ ಹೊತ್ತು, ಇನ್ನು ಒನ್ ಅವರ್ ಎರಡು ಅವರ್ ಆದ್ಮೇಲೆ ಮತ್ತೆ ಮಳೆ ಸ್ಟಾರ್ಟ್ ಆಗ್ಬೋದು. ಯಾಕೆಂದರೆ ಮೋಡ ಬರ್ತಾಯಿದೆ ಹೋಗ್ತಾಯಿದೆ. ನೋಡಿ ಈ ಥರ ಇದೆ, ಬಿಸಿಲಿದೆ, ಪರವಾಗಿಲ್ಲ. ನಾನೇನೋ ಅಂದ್ಕೊಂಡಿದ್ದೆ ಸದ್ಯ ವೀಡಿಯೋ ಮಾಡೋಕ್ಕೆ ಬಿಡ್ತಾಯಿದೆ ಬಿಸಿಲು. ದರ್ಶನಕ್ಕೆ ಹೋಗ್ಬೇಕಂದ್ರೆ ವೀಡಿಯೋ ಮಾಡೋಕ್ಕಾಗಲ್ಲ, ಮೊಬೈಲ್ನೆಲ್ಲ ಇಲ್ಲೇ ಇಟ್ಬಿಟ್ಟು ಹೋಗಬೇಕು. ಈಗ ಸದ್ಯಕ್ಕೆ ನಾನೀಗ ಲಗೇಜ್ನ ಇಟ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಬರ್ತೀನಿ. ಲಗೇಜ್ ಕೌಂಟರು, ಲಗೇಜ್ ಇಡೋದು ಇಲ್ಲೇ. ಈಗ ಸದ್ಯಕ್ಕೆ ಲಗೇಜ್ನ ಇಡೋಣ. ನೋಡಿ ಲಗೇಜ್ ರೂಮ್.
ಆ ಕಡೆ ತರಂದ್ರಿ ಬ್ಯಾಗ್ಗಳು. ಬ್ಯಾಗ್ ಇಡಬೇಕು ಸರ್.
ಅರ್ಜೆಂಟ್ ಉಂಟಾ?
లేదు లేదు, ಅಲ್ಲಿ ಹೋಗಿ ದೇವಸ್ಥಾನ ಪಕ್ಕ ಉಂಟು.
ಇಲ್ಲ ಇಲ್ಲ, ಅರ್ಜೆಂಟ್ ಏನಿಲ್ಲ ರೀ.
ಹಾಂ, ಹಾಗಾದರೆ ಸ್ವಲ್ಪ ನಿಲ್ಲಬೇಕು.
ಓಕೆ ಓಕೆ.
ಅವ್ರು ನಿಧಾನಕ್ಕೆ ಮಾಡ್ತಿದ್ದಾರೆ, ಮಾಡಲಿ ಮಾಡಲಿ,
ಹಾಂ, ಅದೇ ಅದೇ ಹೇಳಿ ನಾವು ಸಹ ಹೇಳುದು.
ಅಲ್ಲ, ನಾವು ಅರ್ಜೆಂಟ್ ಇಲ್ಲ ರೀ, ಕೇಳಿ ಒಂದು ಮಾತು ಹೇಳಿದ್ವಿ ಅಷ್ಟೇ ಅವ್ರಿಗೆ.
ಒಂದೊಂದಾಗಿ ಒಂದೊಂದಾಗೆ ಮಾಡ್ತಿದ್ದಾರೆ. ಪಾಪ ಮಾಡಲಿ.
ಮಾಡಲಿ, ನಾವು ಅರ್ಜೆಂಟ್ ಏನಿಲ್ಲಪ್ಪ.
ದರ್ಶನಕ್ಕೆ ಹೋಗ್ಬೇಕಾ?
ಹ್ಞೂ.
ಎಷ್ಟು ಬ್ಯಾಗು
ಬಂದು
ಇದು?
ಈ ಹೆಲ್ಮೆಟ್ಟು ನೋಡಿ. ಧರ್ಮಸ್ಥಳದ ಎಂಟ್ರೆನ್ಸ್ ಇದು, ಎಂಟ್ರೆನ್ಸ್.
ಒಬ್ಬನೇ ಮಂಜುನಾಥನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ, ಜ್ಞಾನಕ್ಕೂ ಧ್ಯಾನಕ್ಕೂ ಒಬ್ಬನೇ, ಭಕ್ತಿಗೂ ಮುಕ್ತಿಗೂ.
ಒಂದು ಆಲ್ರೆಡಿ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದೆ ನಾನು. ಹತ್ತುವರೆಗೆ ಹೋದೆ, ಹನ್ನೊಂದು ಗಂಟೆಗೆ ಹೊರಗಡೆ ಬಂದೆ. ರಶ್ ಅಂತ ಏನಿಲ್ಲ, ಆರಾಮಾಗಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೋದು. ಯಾರು ಬರಬೇಕಂದ್ರೆ ಈ ಟೈಮಲ್ಲಿ ಮಿಸ್ ಮಾಡ್ಕೋಬೇಡಿ, ಯಾಕೆಂದರೆ ರಶ್ ಇಲ್ಲ, ಆ ಟೈಮ್ ಸಿಗುತ್ತೆ ದರ್ಶನ ಮಾಡೋಕ್ಕೆ. ಆರಾಮಾಗಿ ಒಂದು ನಿಮಿಷ ಎರಡು ನಿಮಿಷ ನಿಂತ್ಕೊಂಡು ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು. ನೋಡಿ, ತುಂಬ ಜನ ಫ್ರಂಟಲ್ಲಿ ಫೋಟೋ ತೆಗೆಸ್ಕೊತಿದ್ದಾರೆ. ತುಂಬ ಚೆನ್ನಾಗಿ ದರ್ಶನ ಆಯಿತು ಮಾತ್ರ. ಆರಾಮಾಗಿ ಒಂದೆರಡು ನಿಮಿಷ ನಿಂತ್ಕೊಂಡು ಶಿವನ ನೋಡಿ ಹೊರಗಡೆ ಬಂದೆ. ತುಂಬ ಚೆನ್ನಾಗಿತ್ತು ಮಾತ್ರ. ರಶಲ್ಲೆಲ್ಲ ನಿಂತ್ಕೊಂಡು ದರ್ಶನ ಮಾಡೋಕ್ಕೆ ಕಷ್ಟ ಆಗುತ್ತೆ. ಇವಾಗ ಆರಾಮಾಗಿ ನೋಡಿ ದರ್ಶನ ಮಾಡ್ಕೊಬಂದೆ. ಅದಕ್ಕೆ ಫ್ರೀ ಇದ್ದಾಗ ಬನ್ನಿ, ಇವಾಗ ಫ್ರೀ ಇದೆ. ಯಾರು ಬರಬೇಕಂದ್ರೆ ಬಂದು ವಿಸಿಟ್ ಕೊಡಿ, ತುಂಬ ಚೆನ್ನಾಗಿದೆ ಮಾತ್ರ. ಆರಾಮಾಗಿ ದರ್ಶನ ಆಯಿತು. ಈಗ ಒಂದು ರೌಂಡ್ ಆರಾಮಾಗಿ ರೌಂಡ್ ಹೊಡಿತೀನಿ. ತುಂಬ ಜನ ಫೋಟೋಗಳನ್ನ ತೆಕ್ಕೋತಿದ್ದಾರೆ ನೋಡಿ ಯಾವ ಥರ ಇದೆ ನಮ್ಮ ಧರ್ಮಸ್ಥಳ. ಉಫ್, ತುಂಬ ಬಿಸಿಲು ಬರ್ತಾ ಇದೆ, ಹೋಗ್ತಾ ಇದೆ. ರೆಸ್ಟ್ ಮಾಡ್ತಾ ಇದ್ದೀನಿ, ಒಂಥರ ಚೆನ್ನಾಗಿದೆ ಮಾತ್ರ. ಇದು ಪಾರ್ಕ್, ಇದು ಜನ ಇಲ್ಲಿ ರೆಸ್ಟ್ ಮಾಡ್ತಾರೆ. ಇಲ್ಲಿ ಪಾರ್ಕ್ ಥರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸುಮಾರು ಜನ ರೆಸ್ಟ್ ಮಾಡ್ತಾರೆ ಇಲ್ಲಿ. ಬಿಸಿಲು ಜಾಸ್ತಿ ಇದೆ ಸದ್ಯಕ್ಕೆ, ಈ ಥರ ಇದೆ ನೋಡಿ. ಜನ ಯಾರಿಲ್ಲ, ಆರಾಮಾಗಿ ದರ್ಶನ ಮಾಡ್ಕೊ ಬರ್ಬೋದು. ಕೆಲವೊಂದು ದಿನಗಳಲ್ಲಿ ಮಾತ್ರ ಇಲ್ಲಿ ನೋಡೋಕ್ಕಾಗಲ್ಲ, ಅಷ್ಟು ಜನ ಇರ್ತಾರೆ, ಓಡಾಡೋಕ್ಕಾಗೋದಿಲ್ಲ. ತುಂಬ ಅಂದರೆ ತುಂಬ ರಶ್ ಇರುತ್ತೆ ಮಾತ್ರ. ಈಗ ಊಟ ಮಾಡ್ಕೊಂಡು ಹೊರಡೋಣ. ಕೆಲವರು ಇಲ್ಲಿ ರೆಸ್ಟ್ ಮಾಡ್ತಾ ಇರ್ತಾರೆ ನೋಡಿ, ಇಲ್ಲಿ ರೆಸ್ಟ್ ಮಾಡ್ತಾರೆ. ಇಲ್ಲಿ ಒಳಗಡೆ ಹೋಗೋದು ಹಾಕಿದಾರಲ್ಲ, ಇಲ್ಲಿ ಎಲ್ಲರೂ ದರ್ಶನ ಮಾಡುವಂತಹ ಜಾಗ. ಇಲ್ಲಿ ಸಾಲಾಗಿ ಹೋಗೋದು ಇಲ್ಲಿ, ಈಗೆಲ್ಲ ಇಲ್ಲಿ ದೇವಸ್ಥಾನಕ್ಕೆ ದಾರಿ ಇದು ಹೋಗೋದು. ಒಂದು ರೌಂಡೆಲ್ಲ ಬಳಸ್ಕೊಂಡು ಬಂದು ದರ್ಶನ ಮಾಡೋದು ಇಲ್ಲಿ. ಫ್ರೀಯಾಗಿದೆ ಮಾತ್ರ ಇವಾಗ. ನೋಡೋಣ, ಕೇಳೋಣ ಊಟದಲ್ಲಿ ಎಕ್ಕಡೆ ಊಟಕ್ಕೆ ಎಕ್ಕಡೆ ಹೋಗೋದು. ಹಾಲ್ ಇಲ್ಲಿದೆ ನೋಡಿ ಊಟದ ಹಾಲ್, ಈ ಕಡೆ ಹೋಗ್ಬೇಕು. ಇಲ್ಲಿ ಊಟದ ಹಾಲ್ ಈ ಕಡೆ ಹೋಗೋದು. ತುಂಬ ಜನ ಬರ್ತಾ ಇದ್ದಾರೆ, ಹೋಗೋಣ. ಇನ್ನು ನೋಡಿ ಜಾಗ ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ, ಎಷ್ಟು ಜನ ಬೇಕಾದ್ರೂ ಹೋಗ್ತಾ ಇರ್ಬೋದು, ಬರ್ತಾ ಇರ್ಬೋದು. ಊಟದ ಹಾಲಿಗೆ ಬರೋಕ್ಕೆ ಅಂತಲೇ ಒಂದು ಎರಡು ಕಿಲೋಮೀಟ್ರ್ ಒಳಗೆ ಬರಬೇಕು, ಅಷ್ಟು ದೂರ ಇದೆ ಊಟದ ಹಾಲು. ಒಂದು ಎರಡು ಕಿಲೋಮೀಟ್ರ್ ಅಷ್ಟು ಒಳಗೆ ಬರಬೇಕು, ಆವಾಗ ಸಿಗುತ್ತೆ. ನೋಡಿ ಮಾತ್ರ ವ್ಯವಸ್ಥಿತವಾಗಿ ನೀಟಾಗಿ ಮಾಡಿದ್ದಾರೆ ಮಾತ್ರ. ಮಾಡ್ತಿದ್ದಾರೆ ಆ ಕಡೆ ಸೈಡು. ಅಲ್ಲೊಂದು ಬ್ಲಾಗು ಬ್ಲಾಕ್ ಬ್ಲಾಕ್ ಇದೆ. ಇಲ್ಲಿ ಒಂದು
ಸ್ಥಳದಲ್ಲಿ ದಿನಕ್ಕೆ ಇಪ್ಪತ್ತು ಸಾವಿರ ಜನ ಹಾಗೆ ವರ್ಷಕ್ಕೆ ಎಪ್ಪತ್ತೈದು ಲಕ್ಷ ಜನ ಊಟದ ಸೇವೆಯನ್ನು ಪಡಿತಾರೆ. ಇಲ್ಲಿ ಒಟ್ಟು ಇನ್ನೂರ ಎಪ್ಪತ್ತು ಜನ ಕೆಲಸ ಮಾಡ್ತಾರೆ. ಇವರು ಇಲ್ಲಿಗೆ ಬಳಸುವಂತಹ ಎಲ್ಲ ವಸ್ತುಗಳನ್ನು ಜಾಮ ಉಗ್ರಾಣದಲ್ಲಿ ಇವರು ಶೇಖರಣೆ ಮಾಡ್ತಾರೆ. ಈ ಉಗ್ರಾಣವು ಸುಮಾರು ನೂರಿಪ್ಪತ್ತು ವರ್ಷದ ಹಳೆಯ ಉಗ್ರಾಣವಾಗಿರುತ್ತದೆ. ಇಲ್ಲಿ ದಿನಕ್ಕೆ ಸುಮಾರು ಎರಡು ಸಾವಿರ ಕೆ ಜಿ ಅಕ್ಕಿ ಹಾಗೆ ಸಾವಿರದ ಇನ್ನೂರು ಕೆ ಜಿ ತರಕಾರಿ, ಸುಮಾರು ಐನೂರು ತೆಂಗಿನಕಾಯಿ ಹಾಗೆ ಆರುನೂರು ಲೀಟರ್ ಮಜ್ಜಿಗೆ ಹಾಗೆ ನೂರಾರು ಕೆ ಜಿ ಸೊಪ್ಪು ತರಕಾರಿಗಳನ್ನು ಇಲ್ಲಿ ಬಳಸ್ತಾರೆ. ಇಲ್ಲಿ ವರ್ಷದ ಮುನ್ನೂರ ಅರವತ್ತೈದು ದಿವಸನೂ ಸಹ ಊಟದ ವ್ಯವಸ್ಥೆ ಇರುತ್ತದೆ. ಎಲ್ಲ ಭಕ್ತಾದಿಗಳು ಸಹ ಬಂದು ಊಟದ ಸೇವೆಯನ್ನು ಸಹ ಪಡೀತಾರೆ. ನೀವೇನಾದರೂ ಇಲ್ಲಿಗೆ ಬಂತು ಅಂದರೆ ಪ್ರಸಾದವನ್ನು ಮಾತ್ರ ಮಿಸ್ ಮಾಡಿಕೊಳ್ಳೇಬೇಡಿ.
ಊಟ ಆಯಿತು, ಚೆನ್ನಾಗಿತ್ತು ಮಾತ್ರ, ತುಂಬ ಚೆನ್ನಾಗಿ ಮಾಡಿದರು. ಈಗ ದರ್ಶನವೂ ಆಯಿತು, ಪ್ರಸಾದನೂ ಆಯಿತು. ಈಗ ನೋಡಿ ಇಷ್ಟೊತ್ತು ಬಿಸಿಲು ಬಿಸಿಲು ಅಂತಿದ್ದೆ, ಇವಾಗೆಲ್ಲ ಮಳೆ ಸ್ಟಾರ್ಟ್ ಆಯಿತು. ನೋಡಿ ನಮ್ಮ ಯಾವಾಗ ಮಳೆ ಬರುತ್ತೆ ಯಾವಾಗ ಬಿಸಿಲು ಬರುತ್ತೆ ಗೊತ್ತಾಗಲ್ಲ. ಈಗ ನನ್ನ ಜರ್ನಿ ನೆಕ್ಸ್ಟು ಎಲ್ಲಿಗೆ ಅಂತ ಹೇಳ್ತೀನಿ, ಬನ್ನಿ ಹೋಗೋಣ.
ನಮ್ಮ ಧರ್ಮಸ್ಥಳದ ಮಂಜುನಾಥ ದೇವಸ್ಥಾನ ಇರೋದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಇದು ಸುಮಾರು ಬೆಂಗಳೂರಿಂದ ಆ ಧರ್ಮಸ್ಥಳಕ್ಕೆ ಇನ್ನೂರ ಎಂಬತ್ತು ಕಿಲೋಮೀಟರ್ ಆಗುತ್ತೆ. ಇಲ್ಲಿಗೆ ಬರೋದಕ್ಕೆ ಬಸ್ಸಿನ ವ್ಯವಸ್ಥೆ ಸಹ ಇರುತ್ತದೆ. ಇಲ್ಲಿಗೆ ಬರೋದಾದರೆ ಶಿರಾಡಿ ಘಾಟ್ ಹಾಗೆ ಚಾರ್ಮಾಡಿ ಘಾಟ್ ಮಾರ್ಗವಾಗಿ ನಾವು ಸಹ ಇಲ್ಲಿಗೆ ಬರ್ಬೋದು. ಇಲ್ಲಿಗೆ ಸುಮಾರು ಸಾವಿರಾರು ಜನ ದಿನಕ್ಕೆ ಬಂದು ಭೇಟಿ ಕೊಟ್ಟು ಹೋಗ್ತಾರೆ. ನೀವು ಸಹ ಈ ಜಾಗಕ್ಕೆ ಬಂದು ಭೇಟಿ ಕೊಟ್ಟು ದೇವರ ದರ್ಶನವನ್ನು ಪಡೀರಿ. ಹಾಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಸಹ ಕೇಳ್ಕೊತೀನಿ.